ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ರೋಟರಿ ಭವನದಲ್ಲಿ ರೋಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಹಲವಾರು ರೊಟೇರಿಯನ್ಗಳು ಸೇರಿ ಮಾಗಡಿ ತಾಲೂಕಿನ ಮೋಟಗಾನಹಳ್ಳಿಯ ಮಂಜುನಾಥ್ ಅವರಿಗೆ ಸುಸಜ್ಜಿತವಾದ ಮಂಚವನ್ನು ನೀಡಿದರು. ಕುಟುಂಬದ ನಿರ್ವಹಣೆಯ ಹೊಣೆಯನ್ನು ಹೊತ್ತಿದ್ದ ಮಂಜುನಾಥ್ ಅವರು ಬೆನ್ನುಹುರಿ ಸಮಸ್ಯೆಯಿಂದ ಬಳಲುತ್ತಿದ್ದುದು ರೋಟರಿ ಮಾಗಡಿ ಸೆಂಟ್ರಲ್ಗೆ ಯಾರೋ ಮಾಹಿತಿ ನೀಡಿದ್ದರು. ಅದಕ್ಕೆ ಅಧ್ಯಕ್ಷ ಪ್ರಭಾಕರ್ ಮತ್ತು ತಂಡದವರು ಸ್ವತಃ ಮೋಟಗಾನಹಳ್ಳಿಯ ಮಂಜುನಾಥ್ ಅವರ ಮನೆಗೆ ತೆರಳಿ ಅವರ ಸ್ಥಿತಿಯನ್ನು ನೋಡಿ ಅವರಿಗೆ ಸಹಾಯ ಮಾಡುವ ಭರವಸೆಯನ್ನು ನೀಡಿ ಬಂದಿದ್ದರು. ಇಂದು ಅವರಿಗೆ ಸಹಾಯವಾಗಿ ಸುಸಜ್ಜಿತವಾದ ಮಂಚವನ್ನು ನೀಡಿದರು. ಇದಕ್ಕೆ ಮಂಜುನಾಥ್ ಅವರು ರೋಟರಿ ಮಾಗಡಿ ಸೆಂಟ್ರಲ್ ಅಧ್ಯಕ್ಷ ಪ್ರಭಾಕರ್ ಮತ್ತು ತಂಡದವರಿಗೆ ಅಭಿನಂದನೆಯನ್ನು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಪ್ರಭಾಕರ್ ಅಂತ. ಇತ್ತೀಚೆಗೆ ಒಬ್ಬರು ನಮಗೆ NGO ಅವರು ಕರೆ ಮಾಡಿ ನಮ್ಮ ರೋಟರಿ ಮಾಗಡಿ ಸೆಂಟ್ರಲ್ಗೆ ಈ ಥರ ಮೋಟ್ಕೋನಹಳ್ಳಿ ಅಂತ ಒಂದು ಹಳ್ಳೀಲಿ ಈ ಥರ ಮಂಜುನಾಥ್ ಅಂತ ಒಬ್ಬರು ಸ್ಪೈನಲ್ ಕಾರ್ಡ್ ಇದಾಗಿರೋರು ಇದ್ದಾರೆ, ಅವ್ರು ಸ್ವಲ್ಪ ದಯನೀಯ ಸ್ಥಿತಿಲಿದ್ದಾರೆ, ಸ್ವಲ್ಪ ಏನಾದರೂ ಸಹಾಯ ಮಾಡೋಕ್ಕಾಗತ್ತೆ ಅಂತ ಕೇಳಲಾಗಿ ನಾವು ಅವರ ವಿವರ ಎಲ್ಲ ತಗೊಂಡ್ವಿ. ಮತ್ತು ಆ ಒಂದು ವ್ಯಕ್ತಿ ಬೆಡ್ ರಿಟರ್ನ್ ಆಗಿದ್ದಾರೆ, ಮತ್ತು ಕಾಲು ಸೋರ್ಸ್ ಆಗಿದೆ ಇದು. ಸೊ ಆ ಬೆಡ್ಡು ಮತ್ತು ಅವೆಲ್ಲ ಕಂಡೀಷನ್ ನೋಡಿದಾಗ ತುಂಬ ಕೆಟ್ಟ ಸ್ಥಿತಿಲಿತ್ತು. ಸೊ ನಮಗೆ ಆ ಕ್ಷಣವೇ ಅವ್ರಿಗೆ ಏನಾದರೂ ಮಾಡಿಕೊಡ್ಬೇಕು ಅಂತ ಇದಾಗಿ ನಾವು ಚರ್ಚಿಸಿ ಇವ್ರಿಗೆ ಒಂದು ಸುಸಜ್ಜಿತ ಹಾಸಿಗೆ ಮತ್ತು ಬೆಡ್ಡು ಮತ್ತು ನಮ್ಮ ಕೈಲಾದಷ್ಟು ಇಲ್ಲಿ ಧನ ಸಹಾಯ ಮಾಡಿದ್ದೀವಿ. ಮುಂದೆ ಅವರು ಏನೋ ಅವ್ರ ತಂಗಿ ಎಜುಕೇಷನ್ ಬಗ್ಗೆ ಕೇಳಿದ್ದಾರೆ, ಅದನ್ನು ಏನು ಫೀಸು ಆ ವಿಚಾರ ನಾವು ಅದನ್ನು ಪರಿಗಣಿಸಿ ಅದನ್ನು ಮಾಡಿಕೊಡ್ತೀವಿ.
ಏನು ವೆಚ್ಚ ಇದೆ
ಸರ್? ಇದೆಲ್ಲ ಕಾಸ್ಟ್ ಬಂದು 20+ ಇದೆ, 20,000 ಮೇಲಿದೆ. ನಮ್ಮ ರೋಟರಿ ಮೆಂಬರೇ ಒಬ್ಬರು ಅದನ್ನು ಮಾಡ್ತಾರೆ, ಪ್ರಮೋದ್ ಅಂತ, ನಮ್ಮ ರೋಟರಿ ಮೆಂಬರು.
ಅವ್ರು ಬರಲ್ಲ ಅಷ್ಟೊತ್ತಲ್ಲ.
ಮತ್ತು NGO ಮುಖಾಂತರ ಇವರು ಹಿನ್ನೆಲೆ ನಮಗೆ ತಿಳಿಯಲಾಗಿ, ಸೊ ಆ್ಯಕ್ಚುಲಿ ಈ ವ್ಯಕ್ತಿ ಏನಿದ್ದಾರೆ, ಇವರು ಇಬ್ಬರು ಸೋದರಿಯರಿದ್ದಾರೆ. ಒಬ್ಬ ಸೋದರಿಗೆ ಮಾನಸಿಕ ಅಸ್ವಸ್ಥೆ, ಇನ್ನೊಬ್ಬ ಸೋದರಿ ಆಯಮ್ಮನೇ ದುಡ್ದು ಇವ್ರಿಗೆ ಸಂಸಾರಕ್ಕೆ ಇದು ಈ ಸಂಸಾರಕ್ಕೆ ಏನಾದರೂ ಆಗು ಹೋಗು ಆಯಮ್ಮನೇ ಮಾಡ್ತಿದ್ದಾರೆ. ಪಾಪ ಇನ್ನೂ ಮದುವೆ ಆಗಿಲ್ಲ. ಸೊ ಇಷ್ಟು ಕೇಳಲಾಗ ನಮಗೂ ಅದು ಮನಸ್ಸಿಗೆ ತುಂಬ ಇದಾಯಿತು. ಇವೆಲ್ಲ ಪರಿಗಣಿಸಿ ನಾವು ಯಾವತ್ತೂ ಯೋಚನೆ ಮಾಡಿದರೆ ಮಾಡಿಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ಇವ್ರ ತಂಗಿ ವಿದ್ಯಾಭ್ಯಾಸದ ವಿಚಾರಕ್ಕೆ ಫೀಸ್ ವಿಚಾರ ಏನೇ ಬರಲಿ ದಯಮಾಡಿ ತಿಳಿಸಿ ಸರ್. ನಾವು ರೋಟರಿ ಮಾಗಡಿ ಸೆಂಟ್ರಲ್ ಯಾವತ್ತೂ ನಿಮ್ಮ ಜೊತೆ ಇರುತ್ತೆ, ನಾವು ಮಾಡಿಕೊಡ್ತೀವಿ. ಇನ್ನೂ ಏನಾದರೂ ಸೇವೆಗಳು ಇದ್ದರೆ ನಾವು ಮಾಡಿಕೊಡೋಣ.
ಮಂಜುನಾಥ್ ಅವರೇ, ಇವತ್ತು ರೋಟರಿ ಕಡೆಯಿಂದ ನಿಮಗೆ ಒಂದು ಮಂಚವನ್ನು ಕೊಟ್ಟಿದ್ದಾರೆ ಮತ್ತು ಹಾಸಿಗೆಯನ್ನು ಕೊಟ್ಟಿದ್ದಾರೆ.
ಹೌದು ಸರ್.
ಅದರ ಬಗ್ಗೆ ತಾವೇನು ಹೇಳ್ತೀರಾ?
ತುಂಬ ತುಂಬ ಖುಷಿಯಾಗಿದೆ ಅಂತ ಹೇಳಬೇಕು. ತುಂಬ ದಿವಸದಿಂದ ಬೆಡ್ಡೆಲ್ಲ ಹರಿದೋಗಿ ಕಾಲು ಸೋರ್ಸ್ ಎಲ್ಲ ಜಾಸ್ತಿ ಆಗ್ತಾಯಿತ್ತು ಸರ್. ಜೊತೆಗೆ ವೆಟ್ಟಾಗಿ ವೆಟ್ಟಾಗಿ ಕಾಟು ಸಹ ಹೋಗ್ಬಿಟ್ಟಿತ್ತು, ಎಲ್ಲ ಎಲ್ಲ ಕಿಲ್ ಬಿಟ್ಬಿಟ್ಟಿತ್ತು.
ನಾವು ಪದ್ಮರೇಖಾ ಮೇಡಮ್ ಹೋಗಿ ಕೇಳಿದಾಗ ಸರ್ರು ಮಾಡಿ ಸರ್ಗೆ ಕೊಡೋಕೆ ಹೇಳಿ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಪುಣ್ಯಾತ್ಮರು ರೋಟರಿ ಕ್ಲಬ್ ಸಹಾಯ ವತಿಯಿಂದ ನಮಗೆ ಮಾಡಿಕೊಟ್ಟಿದ್ದಾರೆ. ನನ್ನ ಸ್ಪೈನಲ್ ಕಾರ್ಡ್ ಅಂದರೆ ಪೋಲಿಯೋ ಅಂಗವೈಕಲ್ಯತೆ ಅಲ್ಲ, ಅದಕ್ಕಿಂತ ತುಂಬ ಕಷ್ಟವಾಗಿರ್ತೀವಿ ಸರ್. ನಮ್ಮದು ತುಂಬ ಕಷ್ಟವಾಗಿರೋದ್ರಿಂದ ಗೋರ್ಮೆಂಟು ಸಹ ಸರಿಯಾಗಿ ರೆಕಗ್ನೈಸ್ ಮಾಡ್ತಾ ಇಲ್ಲ ಅಂತ ಹೇಳಬೇಕು ಸ್ಪೈನಲ್ ಕಾರ್ಡ್ ಬಗ್ಗೆ. ಸ್ಪೈನಲ್ ಕಾರ್ಡ್ ಅಂತಂದರೆ ಸ್ಪರ್ಶನೇ ಇರಲ್ಲ ಸರ್. ಹೃದಯದಿಂದ ತಲೆಯಿಂದ ಹೃದಯವರೆಗೂ ಚೆನ್ನಾಗಿದ್ದೀನಿ ಸರ್, ನಾರ್ಮಲ್ ಆಗಿದ್ದೀನಿ. ಅಲ್ಲಿಂದ ಫುಲ್ಲು ನಮ್ಮ ಕಂಟ್ರೋಲಲ್ಲಿ ಏನೂ ಇಲ್ಲ ಸರ್. ಕುಯ್ದ್ಬಿಟ್ರೆ ಗೊತ್ತಾಗಲ್ಲ ಸರ್. ಆದರೆ ಒಳಗಡೆ ಮಾತ್ರ ಬೆಂಕಿ ಥರ ಯಾವಾಗಲೂ ಉರಿ ಉರಿ ಉರಿತಾನೇ ಇರ್ತಾರೆ ಸರ್. ಹೇಳ್ಕೊಂಡೆ ಕಾಲ 2-3 ಸರಿ ಸೂಸೈಡ್ ಮಾಡೋಕ್ಕೂ ಪ್ರಯತ್ನ ಪಟ್ಟಿದ್ದೀನಿ ಸರ್.
ಏನು ಕಾರಣಕ್ಕೆ ಹಿಂಗಾಯ್ತದು?
ಇಲ್ಲ ಸರ್, ನಾನು ಅವಾಗ ತುಂಬ ದೇವರಿಂದ ತಾಯಿ ಸರಸ್ವತಿ ನಂಗೆ ಒಳ್ಳೆಯ ವಿದ್ಯೆ ಕೊಟ್ಟಿದ್ದರು. ತುಂಬ ಚೆನ್ನಾಗಿ ಓದಿವಿ. ಸ್ಕೂಲ್ಗೆ ನಾವು ಅವಾಗ ಎಲ್ಲ ಟಾಪರ್ ನಾನು ಒಬ್ಬ ಸರ್. ಫಸ್ಟ್ PUC ಓದ್ತಿದ್ದಂಗೆ ಕಾಲು ಸ್ಪರ್ಶ ಕಮ್ಮಿ ಆಗ್ತಾಯಿತ್ತು, ಹೆಜ್ಜೆ ಶಕ್ತಿ ಹೋಗ್ತಾಯಿತ್ತು. ಸ್ಟೇರ್ಕೇಸ್ ಹತ್ಬೇಕಾದ್ರೆ ಮೆಟ್ಲಿಂಗ್ ಟಚ್ ಟಚ್ ಆಗಿ ಹೋಗ್ತಾಯಿತ್ತು. ಆಮೇಲೆ ಹೆಜ್ಜೆಯಿಂದ ಮಂಡಿವರೆಗೂ ಬಂತು, ಮಂಡಿಯಿಂದ ಆಮೇಲೆ ತೊಡೆ ಫುಲ್ಲು ಆ ಥರ ಆಯಿತು. ನಡೆಯೋಕ್ಕೆ ಆಗ್ತಿರಲಿಲ್ಲ ಸರ್.
ಏನು ಆಕ್ಸಿಡೆಂಟಿಂದ ಆಗಿದ್ದ ಅಥವಾ?
ಇಲ್ಲ ಸರ್, ನಾರ್ಮಲ್ ಇದ್ದಕ್ಕಿದ್ದಂಗೆ ಸರ್, ಏನಂತ ಗೊತ್ತಿಲ್ಲ ಸರ್.
ಹಾಂ.
ನಿಮ್ಮ ಮನಸ್ಸು ತೋರಿಸ್ದೆ, ನಿಮ್ಮ ಮನಸ್ಸಲ್ಲಿ ಬೆನ್ನು ಮೂಳೆಯಲ್ಲಿ ನೀರು ತೆಗ್ದು ಮೈಲೋಗ್ರಾಮ್ ಅಂತಾರೆ ಅದಕ್ಕೆ, ಅದೆಲ್ಲ ಟೆಸ್ಟ್ ಮಾಡಿದ್ರು.
ಹ್ಞೂ.
ಅದು ದಿನ ಗೊತ್ತಾಗ್ತಾ ಇಲ್ಲ, ಮತ್ತೆ ಮಾಡಬೇಕು ಅಂತಂದರು. ಅವಾಗ ಅಷ್ಟಕ್ಕೆ ಈಗಲೂ ಹಿಂಗೆ ಆಗೋಯ್ತು ಸರ್. ಫಸ್ಟ್ ಬಲಗಾಲ ಆಯಿತು, ಎಡಗಾಲ ಸಹ ಹಂಗೆ ಆಗೋಯ್ತು. ಅಪ್ಪ ಅಮ್ಮನ ಭುಜದ ಮೇಲೆ ಕೈ ಹಾಕೊಂಡು ನಡೀತಾ ನಡೀತಾ ಇರ್ಬೇಕಾದ್ರೆ ಕಾಲು ಎರಡು ಬಗ್ಗಿ ಹೋಗಿ ಚಪ್ಪಲಿ ಕೂಡ ಹಾಕೊಳಕ್ಕಾಗ್ತಿರ್ಲಿಲ್ಲ ಸರ್. ಚಪ್ಪಲಿನೂ ಹಾಕೊಂಡ್ರೆ ಅದು ಈ ಬೆಳ್ಳಿ ಇಟ್ಕೊತಿರ್ಲಿಲ್ಲ. ಹಿಂಗೆ ಸಿಮೆಂಟ್ ಮೇಲೆ ಓದ್ತಿದ್ರೆ ಆ ಚರ್ಮ ಸ್ಕಿನ್ ಕಿತ್ತೋರು ಸಹ ಕಿತ್ತೋಗ್ಬಿಟ್ರೆ ಕಾಲು ಫುಲ್ ಹಿಂಗೆ ಒದ್ರು ಬಿಡೋದು, ಆ ರಕ್ತ ಬರ್ತಿರ್ಲಿಲ್ಲ ಸರ್. ಫುಲ್ ಬ್ಲ್ಯಾಕ್ ಥರ ಒಂಥರ ಒಂಥರ ಅಂಟು ಅಂಟು ಥರ ಬರೋದು ಕಾಲುಗಳಲ್ಲಿ. ಅವಾಗ ಸ್ಟಾರ್ಟ್ ಆಯಿತು ಸರ್. ಅವಾಗ ನಮ್ಮ ಚಿಕ್ಕಪ್ಪರು ತುಂಬ ತುಂಬಾ ಸೆಂಟ್ ಜಾನ್ ಹಾಸ್ಪಿಟಲ್ ಅಡ್ಮಿಟ್ ಆದೆ. ಅಂಥವ್ರು ನನ್ನ ಸೇರೋವರೆಗೂ ಪ್ರೈವೇಟ್ ಹಾಸ್ಪಿಟಲ್ ಅಂತ ನಂಗೆ ಗೊತ್ತೇ ಇರಲಿಲ್ಲ ಸರ್.
ಹ್ಞೂ.
ಆಮೇಲೆ ನಮ್ಮ ಚಿಕ್ಕಪ್ಪರು ನೋಡಿಕೊಂಡ್ರು. ಆಮೇಲೆ ಅಲ್ಲಿಂದ ಒಂದು ವರ್ಷವರೆಗೂ ಇಲ್ಲಿ ಟ್ರೀಟ್ಮೆಂಟ್ ನಡೀತಿತ್ತು. ಒಂದು ತಿಂಗಳವರೆಗೂ ಅಡ್ಮಿಟ್ ಆಗಿದ್ದೆ, ಟ್ರೀಟ್ಮೆಂಟ್ ಕೊಟ್ಟರು. ಸ್ವಲ್ಪ ಕುಂಟ್ಕೊಂಡು ನಡೀ ಥರ ಅದೇ. ತಿರುಗಿ ಇನ್ನೊಂದು ವರ್ಷಕ್ಕೆ ಈ ಕಾಲು ಸೇಮು ಶಕ್ತಿ ಫುಲ್ಲು ಹೊರಟೋಯ್ತು ಸರ್. ಆವಾಗ ಮತ್ತೆ ನಮ್ಮ ಚಿಕ್ಕಪ್ಪರಿಗೆ ಹೇಳಿದ್ದಕ್ಕೆ ಮತ್ತೆ ನಿಮ್ಹಾನ್ಸಲ್ಲಿ ಮತ್ತೆ ಹೋಗಿ ಆಪ್ರೇಷನ್ ಆಯಿತು ಸರ್.
ಎಷ್ಟು ವರ್ಷ ಆಯಿತು?
ಸರ್ 96ನೇ ಇಸ್ವಿ ನಿಮ್ಹಾನ್ಸಲ್ಲಿ ಆಪ್ರೇಷನ್ ಆಗಿದೆ ಸರ್. ನನಗೆ 94, 95 ಇಸ್ವಿ ಸ್ಟಾರ್ಟ್ ಆಯಿತು. ಆಪ್ರೇಷನ್ ಆಗಿದ್ದು ನಿಮ್ಹಾನ್ಸಲ್ಲಿ 96ನೇ ಇಸ್ವಿ ಸರ್.
ನೀವು ಪಂಚಾಯತಿ ಕಡೆಯಿಂದ ಏನು ಸಪೋರ್ಟ್ ಮಾಡಿಲ್ವಾ?
ಸರ್ ಇಲ್ಲ ಸರ್, ಅದು ಒಂದು ಸಾರಿ ಏನೋ ಎಲ್ಲ ಅಂಗವಿಕಲರಿಗೆ ಬಂದ್ಬಿಟ್ಟು ಒಂದೊಂದು 2-2 ಸಾವಿರ ಕೊಟ್ಟಿದ್ದರು. ಆಮೇಲೆ ಮೊನ್ನೆ ಒಂದು ಕೊರೋನಾ ಬರೋಕ್ಕಿಂತ ಮುಂಚೆ ಒಂದು ಮಿಕ್ಸಿ ಕೊಟ್ಟಿದ್ರು. ಅಷ್ಟು ಬಿಟ್ಟರೆ ಏನು ಇಲ್ಲ ಸರ್.
ನೀವು ಪಂಚಾಯತಿಗೆ ಅರ್ಜಿಯನ್ನು ಹಾಕ್ಕೊಂಡಿದ್ರಾ ವೆಹಿಕಲ್ ಬಗ್ಗೆ?
ಇಲ್ಲ ಸರ್, ಇಲ್ಲ. ಇದು ಬಾಯಿ ಮಾತಲ್ಲಿ PDO ಸರ್ಗೆ ಹೇಳಿದೆ, ಕೊಡಿಸ್ಕೊಡೋಣ ಒಂದು ಅರ್ಜಿ ಕೊಡಿ ಮಂಜುನಾಥ್ ಎಲ್ಲ ಡಾಕ್ಯುಮೆಂಟ್ ಅಷ್ಟಕ್ಕೆ ಅಷ್ಟೇ ಚೇಂಜ್ ಆಗಿತ್ತು. ಮತ್ತೆ ಆ ಕಡೆ ನಾನು ಗಮನ ಕೊಡಲಿಲ್ಲ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.